ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ರಚುನ ಮನೆಯಿಂದ ಓಡಿಸೋಕೆ ದೇವಿ ಮಹಾನ್ ಸ್ಕೆಚನ್ನೇ ಮಾಡಿದ್ದಾರೆ. ಇದರ ನಡುವೆ ಜೀವ ಮೊದಲನೇ ಹೆಂಡತಿ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಮನೆಗೆ ಬಂದ ಮಂತ್ರವಾದಿ ಏನು ಹೇಳಿದ್ರು, ಏನಾಯಿತು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಜೀವಾಗೆ ನಿಮ್ಮೇಲೆ ಅಟ್ಯಾಕ್ ಮಾಡಿದ್ದು ಅವತ್ತು ಲೇಡಿ ಜೆಂಟ್ಸ್ ಅಲ್ಲ ಅಂತ ರಚ್ಚು ಹೇಳ್ತಾಳೆ. ಯಾರಿರ್ಬೋದು ಅಂತ ತಿಳ್ಕೊಳ್ಳೋ ಪ್ರಯತ್ನದಲ್ಲಿ ಜೀವ ಇದ್ದಾರೆ. ಇದರ ನಡುವೆ ದೇವಿ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಬಂದಿದೆ, ಏನಾದರೂ ಒಂದು ಪೂಜೆ ಮಾಡಿಸ್ಬೇಕು ಪಾಸಿಟಿವಿಟಿಗೋಸ್ಕರ ಅಂದಾಗ ಕೆಲಸದವ್ರು ಬಂದಿದೆ, ಇದಕ್ಕೆಲ್ಲ ಮಂತ್ರವಾದನೆ ಸರಿ ಅಂತ ಹೇಳಿ ಒಂದು ಪುರೋಹಿತರನ್ನ ಕರೆಸ್ತೀನಿ ಅಂತ ಕರೆಸ್ತಾರೆ. ಆ ವ್ಯಕ್ತಿ ಮನೆಗೆ ಬರ್ತಿದ್ದಾಗೆ ಇಡೀ ಮನೆಯವ್ರು ಎಲ್ಲರೂ ಕೂಡ ಹೊರಗಡೆ ಸೇರಿದ್ದಾರೆ. ಈ ಕಡೆ ಕೃಷ್ಣನ ನೋಡ್ತಿದ್ದಾಗೆ ಈ ಮಗು ಮೇಲೆ ನಿಜವಾಗ್ಲೂ ಅದು ತನ್ನ ಆಟವನ್ನು ಶುರು ಮಾಡಿಕೊಂಡಿದೆ ಅಂತ ಹೇಳ್ತಿದ್ದಾರೆ. ಖಂಡಿತ ಈ ಒಂದು ತೆಂಗಿನಕಾಯಿ ಬೇರೆ ಬಣ್ಣಕ್ಕೆ ಟರ್ನ್ ಆದರೆ ಖಂಡಿತವಾಗ್ಲೂ ಈ ಒಂದು ಮನೆಯಲ್ಲಿ ಆ ಒಂದು ಕೆಟ್ಟ ಶಕ್ತಿ ಇದೆ ಅಂತ ಹೇಳಿದೆ. ಹೌದು, ಇದರಲ್ಲಿ ಕೆಟ್ಟ ಶಕ್ತಿ ಇದೆ ಅಂತ ಹೇಳ್ತಿದ್ದಾರೆ. ಕಿರ್ಚ್ಕೊಂಡು ಮಾತನಾಡ್ತಿದ್ದಾರೆ. ಎಲ್ಲರೂ ಕೂಡ ನಿಜವಾಗ್ಲೂ ಶಾಕ್ ಆಗ್ತಾರೆ. ಫೈನಲಿ ಆ ಒಂದು ಮಂತ್ರವಾದಿ ಬಂದಿದೆ, ಈ ಒಂದು ಕೆಟ್ಟ ಶಕ್ತಿ ಇರೋದು, ಇಷ್ಟೆಲ್ಲ ಮಾಡ್ತಿರೋದು ಬೇರೆ ಯಾರಿಂದನೂ ಅಲ್ಲ, ಈ ಹುಡುಗಿಯಿಂದಾನೇ ಅಂತ ರಚ್ಚು ಕಡೆ ತೋರಿಸ್ತಿದ್ದಾರೆ. ಈ ಕಡೆ ರಚ್ಚು ಕಡೆ ತೋರಿಸ್ತಿದ್ದಾಗೆ ಎಲ್ಲರೂ ಶಾಕ್ ಆಗ್ತಾರೆ. ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ರಚ್ಚು ಈ ಮನೇಲಿ ಇರಬಾರ್ದು, ರಚ್ಚುವಿಂದಾನೆ ಇಷ್ಟೆಲ್ಲ ಆಗ್ತದೆ ಅಂದಮೇಲೆ ರಚ್ಚು ಈ ಮನೆಯಿಂದ ಹೋಗಬೇಕು ಅಂತ ಹೇಳಿ ಮನೆಯವರೆಲ್ಲರೂ ಹೇಳ್ತಿದ್ದಾರೆ. ಇದೆಲ್ಲವನ್ನ ಕೂಡ ನೋಡಿದ್ರೆ ಇದನ್ನ ರಾಣನೋ ದೇವಿನೋ ಕನಕಾಂಬರನೋ ಮೂವರಲ್ಲಿ ಒಬ್ಬರು ಮಾಡಿಸಿರೋ ಹಾಗೆ ಕಾಣಿಸ್ತದೆ. ಇದೆಲ್ಲದರ ನಡುವೆ ಪದ್ಮಜ ಅವರು ಹೊರಗಡೆ ಹೋದಾಗ ಮಾಧುರಿಯನ್ನ ನೋಡ್ತಾರೆ, ಅದನ್ನ ಬರ್ತಿಟ್ಟಿದ್ದಾರೆ. ಮಾಧುರಿ ಬೇರೆ ಯಾರು ಅಲ್ಲ, ಅದು ಜೀವ ಹೆಂಡತಿ. ಹಾಗಿದ್ರೆ ಜೀವ ಮೊದಲನೇ ಹೆಂಡತಿ ಬದುಕಿದ್ದಾರೆ, ಆದ್ರೆ ಜೀವ ಮೊದಲನೇ ಹೆಂಡತಿ ಇಲ್ಲಿ ಕಾಣಿಸ್ತಿಲ್ಲ ಅಂದ್ರೆ ಎಲ್ಲಿ ಬಚ್ಚಿಟ್ಟಿರ್ಬೋದು? ಹಾಗಿದ್ರೆ ನಿಗೂಢ ಜಾಗದಲ್ಲಿ ಮಾಧುರಿ ಅಡಕೊಂಡು ಕೂತಿದ್ದಾರೆ. ಹಾಗಿದ್ರೆ ಯಾರು ಅವರನ್ನ ಆ ರೀತಿ ಅಡಗಿಸಿಟ್ಟಿರೋದು? ಇದೆಲ್ಲದರ ಹಿಂದೆ ಇರ್ತಕ್ಕಂಥದ್ದು ದೇವಿ ಅನ್ನೋ ಸತ್ಯ ಇನ್ನು ಸ್ವಲ್ಪದ್ರಲ್ಲೇ ಆಚೆ ಬರುವ ಸಾಧ್ಯತೆ ಇದೆ. ಜೊತೆಗೆ ಕನಕಾಂಬರಿ ಕೂಡ ಪದ್ಮಜ ಅವರನ್ನ ತಮ್ಮ ಕಂಟ್ರೋಲಲ್ಲಿಟ್ಟು ಹೆದರಿಸ್ತಿದ್ದಾರೆ. ಹಾಗಿದ್ರೆ ಇದೆಲ್ಲದರ ಹಿಂದೆ ಇರ್ತಕ್ಕಂಥ ಕುತಂತ್ರ ಏನು ಅನ್ನೋದನ್ನ, ಕೈವಾಡ ಯಾರ್ದು ಅನ್ನೋದನ್ನ ರಚ್ಚು ಜೀವ ಬಯಲಿಗೆ ಎಳಿತಾರ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.